ಕಲೆಕ್ಷನ್ ಗುరించి ನಾವು ಮಾತಾಡಿದ್ರೆ ಐತೆ ನೋಡ್ರಿ, ಎಷ್ಟು ಬೇಸ್ ಐತೆ. ಇಲ್ಲಿ ನೋಡ್ರಿ, ಲೈಟ್ ಕಲರ್ ನೀವು ನೋಡ್ತಾ ಐತೆ, ಎಲ್ಲ ಬರ್ತದೆ. ಇಲ್ಲ అంటే ಎಂಬ್ರಾಯ್ಡಿಂಗ್ ಡಿಸೈನ್ ಹಿಂಗೆ ಬರ್ತದೆ. ನೀವು ನೋಡಿದ್ರಿ ರೇಟ್ ಗುరించి ಮಾತಾಡ್ಕೊಂತ ಇದ್ರೆ 99 ಅಂತ ಸ್ಟಾರ್ಟ್ ಆಯ್ತದೆ. ನೀವು ನೋಡ್ತಾ ಇದ್ರೆ ಟಾಪ್ ಕಲೆಕ್ಷನ್ ಎಷ್ಟು ಬೇಸ್ ಐತೆ. ಇಲ್ಲಿ ಒಂದು ಕಲೆಕ್ಷನ್ ಸ್ಲೀವ್ ನೋಡಿ, ಇಲ್ಲಿ ಡಿಸೈನ್ ಟೈಪ್లో ಕೊಟ್ಟಾರೆ. ಸೈಡ್ಗೆ ಸೈಡ್ ನಾವು ನೋಡ್ತಾ ಇದ್ರೆ ಸೈಡ್ ನೋಡಿ ಎಷ್ಟು ಬೇಸ್ ಐತೆ. ಇಲ್ಲಿ ಬಂದ್ಗೆ ಎಲ್ಲ ಮೊತ್ತ ಎಲ್ಲ ಫಿನಿಶಿಂಗ್ ತಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಹಿಂಗೆ ಬರ್ತದೆ. ನೀವು ಸ್ಲೀವ್ ನೋಡೋದು ಎಷ್ಟು ಬೇಸ್ ಪ್ಲೇನ್ ಟೈಪ್లో ಹಿಂಗೆ. ನಾವು ಸೆಂಟರ್ನ ನಾವು ಮಾತಾಡಿದ್ರೆ ಐತೆ ನೋಡ್ರಿ, ಜಾಲರ್ ಕೊಟ್ಟಾರೆ ಎಷ್ಟು ಬೇಸ್ ಐತೆ ನೋಡಿ. ಇಲ್ಲಿ ನೋಡಿ, అంటే ಪ್ಲೇಟ್ದು ಅದೇ ಇಲ್ಲಿ ಮೊತ್ತ ಸ್ಲೀವ್ ಹಿಂಗೆ. ಕನ್ನಡದವ್ರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone Shri ಶ್ರಾವಲಿಯ silk ಮಿಲ್ಸ್ಗೆ ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳ್ತಿದ್ದೀನಿ. ಯಾಕಂದರೆ ಇವರು ಈ ದಿನ ನಾನು ನಿಮಗೆ ತಗೊಂಡು ಬಂದೀನಿ ಟಾಪ್ ಕಲೆಕ್ಷನ್ ಗುరించి ಈರೋಜು ನಾವು ನಿಮಗೆ ಮಾತಾಡ್ತೀನಿ. ಯಾಕಂದರೆ ಇಲ್ಲಿ ಕಲೆಕ್ಷನ್ ಗುరించి ನಾವು ಮಾತಾಡ್ತೀನಿ, ಎಕ್ದಮ್ ಬೆಸ್ಟ್ ಕ್ವಾಲಿಟಿ ಬರ್ತದೆ ನಿಮಗೆ. ಓನ್ಲಿ ಇದಕ್ಕೆ ನಾವು ರೇಟ್ ಗುరించి ಮಾತಾಡ್ಕೊಂತ ಇದ್ರೆ 99 ಅಂತ ಸ್ಟಾರ್ಟ್ ಆಯ್ತದೆ. ನೀವು ನೋಡ್ತಾ ಇದ್ರೆ ಟಾಪ್ ಕಲೆಕ್ಷನ್ ಎಷ್ಟು ಬೇಸ್ ಐತೆ. ಓನ್ಲಿ అంటే ಗಲ మీద ಹಿಂಗೆ ಬರ್ತದೆ, ಇಲ್ಲ ವಿ ಶೇಪ್ ಹಿಂಗೆ ಈ ಟೈಪ್లో ಹಂಗೆ. ನೀವು ನೋಡ್ತಾ ಇಲ್ಲ ಡಿಜಿಟಲ್ ಪ್ಯಾಟರ್ನ್ ಇಲ್ಲಿ ಅಲಗ್ ಅಲಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ಇಲ್ಲಿ ಅಲ್ಲಿ ಬರ್ತದೆ. ಇನ್ನು ನಾವು ನೆಕ್ಸ್ಟ್ ಕಲೆಕ್ಷನ್ ಗುరించి ನಾವು ಮಾತಾಡಿದ್ರೆ ಐತೆ ನೋಡ್ರಿ ಎಷ್ಟು ಬೇಸ್ ಐತೆ. ಇಲ್ಲಿ ನೋಡ್ರಿ, ಲೈಟ್ ಕಲರ್ ನೀವು ನೋಡ್ತಾ ಐತೆ, ಎಲ್ಲ ಬರ್ತದೆ. ಇಲ್ಲ అంటే ಎಂಬ್ರಾಯ್ಡಿಂಗ್ ಡಿಸೈನ್ ಹಿಂಗೆ ಬರ್ತದೆ. ನೀವು ನೋಡಿದ್ರಿ ಮ್ಯಾಗ ಬಂದ್ರೆ ಐತೆ ಚೈನ್ ಹಿಂಗೆ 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 ಈ ವಿಧಂಗ ಕೊಟ್ರೆ. ನಾವು ಸ್ಲೀವ್ ಕೂಡ ನೋಡ್ತಾ ಇದ್ರೆ ನೋಡಿ ಎಷ್ಟು ಬೇಸ್ ಐತೆ ಸ್ಲೀವ್ ನೋಡಿ. ಪ್ಯಾಟರ್ನ್ ಸ್ಲೀವ್ ಕೊಟ್ಟರೆ ಎಷ್ಟು ಬೇಸ್ ಐತೆ ನೋಡಿ. ಒಳ್ಳೆ ಇಲ್ಲಿ ಬಂದ್ಗಾದ ಎಲ್ಲ ಮೊತ್ತ ಅದೇ ಎಂಬ್ರಾಯ್ಡಿಂಗ್ ಹಿಂಗೆ ಹಿಂಗೆ ಬರ್ತದೆ ನೋಡಿ ಎಷ್ಟು ಬೇಸ. ಇಲ್ಲಿ ಕಲೆಕ್ಷನ್ ನಾವು ಮಾತಾಡ್ತೀರ ಅಂದರೆ ಒಂದು ಕಲೆಕ್ಷನ್ ಅಲ್ಲಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ನೀವು ಇಲ್ಲಿ ಬಂದ ಕಾಸು ಒಂದು ಬಂದು ಪರ್ಚೇಸ್ ಮಾಡಿದ್ರೆ ಐತೆ, ನೀವು ಲೈವ್ ನೋಡ್ತಾ ಇದ್ರೆ ಅಷ್ಟೇ. ಇಲ್ಲಿ ಒಂದು ಸ್ಯಾಂಪಲ್ ಮಾತ್ರ ನಾನು ಹಿಂಗೆ ನೋಡ್ತಿದ್ದೀನಿ. ಇಲ್ಲಿ ಬಂದ ಕಾಸು ನೀವು ಪರ್ಚೇಸ್ ಮಾಡಿದ್ರೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದ್ರೆ ನೀವು ನೋಡ್ರಿ ನೋಡಿ అంటే ಟಾಪ್ ಕಲೆಕ್ಷನ್ ನಾವು ನೋಡ್ತಾ ಇದೆ ಎಷ್ಟು ಬೇಸ ಕಲೆಕ್ಷನ್ ಐತೆ. ಎಲ್ಲ ಬಂದ ಕಾಸು ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ನೋಡ್ತೀವಿ ಎಷ್ಟು ಬೇಸ ಐತೆ ನೋಡಿರಿ. ಇಲ್ಲಿ ಬಂದ ಎಲ್ಲ ಮೊತ್ತ ಎಲ್ಲ ಫಿನಿಶಿಂಗ್ ತಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಹಿಂಗೆ ಬರ್ತದೆ. ನೀವು ಸ್ಲೀವ್ ನೋಡೋದು ಎಷ್ಟು ಬೇಸ ಪ್ಲೇನ್ ಟೈಪ್లో ಹಿಂಗೆ ನಾವು ಸ್ಲೀವ್ ಕೊಟ್ಟಾರೆ ನೋಡಿ ಎಷ್ಟು ಹಾಫ್ ಸ್ಲೀವ್ ಅಂದರೆ ನೋಡಿ ಎಷ್ಟು ಬೇಸ ಐತೆ. ಇಲ್ಲಿ ಒಂದು ಕಲೆಕ್ಷನ್ ಎಲ್ಲ ಇಲ್ಲಿ ಟಾಪ್ ಕಲೆಕ್ಷನ್ ಮಾಡ್ತಾ ಇದ್ರೆ ಐತೆ 199 ಕಂಚ ರೇಟ್ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ನೀವು ನೋಡಿ ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ಎಷ್ಟು ಬೇಸ್ ಐತೆ ನೋಡಿ. ಇಲ್ಲಿ ನೋಡಿ ಟಾಪ್ ಕಲೆಕ್ಷನ್ ಎಷ್ಟು ಬೇಸ್ ಐತೆ ಅಂದ್ರೆ ನೋಡಿ ಇಲ್ಲೇ ಮೊತ್ತ ಅಲ್ಲೇ ಇಲ್ಲಿ ಎಂಬ್ರಾಯ್ಡಿಂಗ್ ಡಿಸೈನಿಂಗ್ ಬರ್ತದೆ ಹಿಂಗೆ ಈ ಟೈಪ್ಗೆ ಮೊತ್ತ ಸಣ್ಣ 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 అంటే ಟೋನ್ಸಲ್తో ಚಮ್ಕಿಂಗ್ ಹಿಂಗೆ ಬರ್ತದೆ ನೋಡಿರಿ ಎಷ್ಟು ಬೇಸ್ ಐತೆ. ನಾವು ಸೆಂಟರ್ನಾಗ ನಾವು ಮಾತಾಡಿದ್ರೆ ಐತೆ ನೋಡಿರಿ ಜಾಲರ್ ಕೊಟ್ಟಾರೆ ಎಷ್ಟು ಬೇಸ್ ಐತೆ ನೋಡಿ. ಇಲ್ಲಿ ನೋಡಿ అంటే ಪ್ಲೇಟ್ದು ಅದೇ ಇಲ್ಲಿ ಮೊತ್ತ ಸ್ಲೀ ಹಿಂಗೆ ಕ್ಲಾತ್ ಗುಂಜ ನಾವು ಮಾತಾಡಿದ್ರೆ ಎಷ್ಟು ಎಷ್ಟು ಬೆಸ್ಟ್ ಕ್ವಾಲಿಟಿ ಬರ್ತದೆ ಇಲ್ಲಿ ಕ್ಲಾತ್ ಕೂಡ. ಇನ್ನೇನು ನಾವು ಟಾಪ್ಗಿಂತ ಇಲ್ಲಿ ಒಂದು ನೋಡ್ತಾ ಇದ್ರೆ ಎಷ್ಟು ಒಂದು ಕಲೆಕ್ಷನ್ ಅಲ್ಲ ನೋಡ್ತಾ ಇದ್ರೆ ಇದು ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನು. ಇಲ್ಲಿ ಒಂದು ಟಾಪ್ ಅಲ್ಲ, ಜೀನ್ಸಲ್ಲೇಗೆ, ಟೀ ಶರ್ಟ್ಲೇಗೆ, ಟಾಪ್ನಾಗೆ, ಲೆಹಂಗಾಲು, ಸಾಡೀಸ್ನಾಗೆ ಎಲ್ಲ ನಿಮಗೆ ಆಲ್ ವೆರೈಟಿಯಲ್ಲಿ ಸಿಗ್ತಾವೆ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ರೆ ಎಷ್ಟು ಬೇಸಾಗಿದೆ ಇಲ್ಲಿ ನೋಡಿ.
ಇನ್ನು ನೋಡ್ತಾ ಇದ್ರೆ ಎಷ್ಟು ಬೇಸ್ ಐತೆ ನೋಡಿ. ಗಲ್ಲ ಟೈಪ್లో ನಾವು ಮಾಡ್ತೇವೆ ಅಂದರೆ ಕೋಲಿ ಟೈಪ್లో ಹಿಂಗೆ ಬರ್ತದೆ ನೋಡ್ರಿ. అంటే ಕಾಲರ್ ಟೈಪ್లో ಹಿಂಗೆ ಈ ವಿಧಂగా ಹಿಂಗೆ ಬರ್ತದ ನೋಡಿ. అంటే ಇವು ಬಟನ್ದೇ ಕೊಟ್ಟಾರೆ ನೀವು ಪ್ಯಾಟರ್ನ್ ನಾವು ಮಾತಾಡಿದ್ರೆ ಕೆಲವು ನಾವು ನೋಡ್ತಾ ಇದ್ದೇವೆ అంటే ಸ್ಕೆಚಬಲ್ ಹಿಂಗೆ ಇರ್ತದೆ ಲಬ್ಬರ್ ಟೈಪ್లో ಈಗ ನೋಡಿ. ಇದು ನೋಡಿ, ಹಾಂ ನೋಡಿ, అంటే మొత్తం స్లీవ్ కూడా ఇంకా ಬರ್ತದೆ మొత్తం. అంటే ಫ್ಲೋలో ಹಿಂಗೆ ಈ ವಿಧಂగా ನೋಡ್ತಾ ಇದ್ರೆ ಇದು ಸ್ಲೀವ್లో ನೋಡ್ತಾ ಇದೆ ಎಷ್ಟು ಬೇಸ್ ಐತೆ ನೋಡಿ. ಇದು ನೋಡಿ, ಇನ್ನೇನು ಫ್ರೆಂಡ್ಸ್, ಇಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್, ಕೊತ್ತ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಬರ್ತಾ ಇದೆ ಹತ್ರ. ಯಾಕಂದರೆ ಇಲ್ಲಿ ಒಂದು ಟಾಪ್ ಕಲೆಕ್ಷನ್ ಅಲ್ಲ, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಕೂಡ ಅವ ಇದಕ್ಕೆ. ಬ್ಲೌಸ್ ಕಲೆಕ್ಷನ್, ದುಪಟ್ಟ ಕಲೆಕ್ಷನ್ಗೆ, ಲೆಹಂಗಾಲು ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಕಾಣಿಸ್ತಾ ಇದೆ. ನೀವು ಒಂದು ಬನ್ನಿ, ಇಲ್ಲಿ ಬಂದು ಪರ್ಚೇಸ್ ಮಾಡಿದ್ರೆ ಐತೆ ನಿಮಗೆ. ಯಾಕಂದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇಲ್ಲಿ ನೋಡ್ರಿ, ಇನ್ನೊಂದು ಕಲೆಕ್ಷನ್ ನಾವು ಮಾತಾಡಿದ್ರೆ ಎಷ್ಟು ಬೇಸ ಅಂದರೆ ಬಟನ್ ಟೈಪ್లో ಮಾತ್ರ ಈ ವಿಧಂగా ಕೊಟ್ಟರೆ ನಮಗೆ ನೋಡಿ. 1 2 3 ಹಿಂಗೆ ಬಟನ್ ಐತೆ, ಈಗ ಹಿಂಗೆ ಸ್ಲೀವ್ ಬರ್ತದೆ, ಹಿಂಗೆ ಎಷ್ಟು ಬೇಸ ಐತೆ ನೋಡ್ರಿ. ಇನ್ನೇನು ನೋಡಿ, ಇಲ್ಲಿ ಮ್ಯಾಗ ಗಲ್ಲ ಮೇಲೆ ನೋಡಿದ್ರೆ ಎಷ್ಟು ಬೇಸ ವಿ ಶೇಪ್లో అంటే ಮಧ್ಯ ಹಿಂಗೆ ಬಾಕ್ಸ್ ಕೊಟ್ಟಾರೆ. ಯಾಕಂದರೆ ಇದೊಂದು ಪ್ಯಾಟರ್ನ್ ಅಂದು ಮಾತ್ರ, ಒಂದು ಪ್ಯಾಟರ್ನ್ ಅಲ್ಲ, ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇನ್ನೇನು ಫ್ರೆಂಡ್ಸ್, ಎಲ್ಲರೂ ಅಂತಾರ ಅಲ್ಲಿಗೆ ಹೋತೆ ಸೂರತ್ಲಿ ಹೋಗುತ್ತೆ ಮೋಸ ಆತ್ರಿ, ಅದಾತ್ರಿ, ಇದಾತ್ರಿ, ಹಂಗೆ ಏನಿಲ್ಲ ಫ್ರೆಂಡ್ಸ್. ನೀವು ಸ್ಕ್ರೀನ್ మీద ಯಾವ ನಂಬರ್ಗೆ ಕಾಲ್ ಮಾಡಿರಿ, ನಾವೊಂದು ಎಂಪ್ಲಾಯ್ ನಿಮ್ಮ ತಲ್ಲಿ ಬಂದು ಪರ್ಚೇಸ್ ಮಾಡಿ ಅವರಿಗೆ ನಿಮ್ಗೆ ಇಲ್ಲಿ ತಗೊಂಡು ಬರ್ತಾರೆ. ಯಾಕಂದರೆ ಇಲ್ಲಿ ಮೋಸ ಇಷ್ಟ ಏನಿಲ್ಲ. ಇನ್ನೇನು ನಾನು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ಸರ್. ನೋಡಿ ಎಷ್ಟು ಬೇಸ ಐತೆ ಕಲೆಕ್ಷನ್ ಇದು ನೋಡಿ. ನೋಡಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ಕೋಟಿ ಟೈಪ್లో ಹಿಂಗೆ ಕೊಟ್ಟಾರ ನೋಡಿ. ಪ್ಯಾಟರ್ನ್ ನೋಡ್ತೀರಿ ನೀವು ಎಷ್ಟು ಬೇಸ ಇದೆ. ಒಳಗೆ ಹೋಗಿ ನೋಡ್ತೀರಾ ಇದ್ರೆ ನಾವು ಟೀ ಶರ್ಟ್ ಕಲೆಕ್ಷನ್ ನೋಡಿ ಎಷ್ಟು అంటే ಬಟ್ಟೆ ಕೂಡ ಎಲ್ಲ ಸ್ಮೂತ್ಗೆ ಹೆಂಗೆ ಬರ್ತದೆ, ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡ್ರಿ. ಇನ್ನು ನೋಡಿ, అంటే మొత్తం ಕೋಟಿ ಟೈಪ್లో ಈ ವಿಧಂగా ಕೊಟ್ಟಾರೆ ನಮಗೆ ಎಷ್ಟು ಬೇಸ ಐತೆ. ಪಾಕೆಟ್ ನೋಡೋಚು ಇಲ್ಲಿ ಇಷ್ಟು ನೋಡಿ ಎಷ್ಟು ಬೇಸ ಐತೆ ನೋಡಿ. ಇಲ್ಲಿ ಒಂದು ಕಲೆಕ್ಷನ್ ಸ್ಲೀವ್ ನೋಡಿಸಿ, ಇಲ್ಲಿ ಡಿಸೈನ್ ಟೈಪ್లో ಕೊಟ್ಟಾರೆ. ಸೈಡ್ಗೆ ಸೈಡ್ ನಾವು ನೋಡ್ತೀರಾ ಇದ್ರೆ ಸೈಡ್ ನೋಡಿ ಎಷ್ಟು ಬೇಸ ಐತೆ. ಇಲ್ಲೊಂದು ಕಲೆಕ್ಷನ್ ಅಲ್ಲ ಚೆಕ್ಸ್ ಟೈಪ್లో ಹಿಂಗೆ ನೋಡೋಚು ಎಷ್ಟು ಬಿಟ್ಟು ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದ. ಎಲ್ಲರೂ అంటే ಬೆಂಗಳೂರು ನಾವು ಕನ್ನಡ ಅಲ್ಲೇ ಒಂದು ಕನ್ನಡದಲ್ಲ, ತಮಿಳು, ಹಿಂದಿಲೆ, మన ತೆಲಂಗಾಣ, ಹೈದ್ರಾಬಾದ್ ಎಲ್ಲರಿಗೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ. ಎಲ್ಲ ಆಲ್ ಇಂಡಿಯಾ ಇಲ್ಲಿ ಬರ್ತಾರೆ. ಯಾಕಂದರೆ ಇದು ಅಜಿತ್ ಜೋನ್ అంటే ಸಣ್ಣ ಕಂಪನಿ ಅಲ್ಲ, ಸಣ್ಣ ದೊಡ್ಡ ಕಂಪನಿ ಸೂರತ್ಲೆ. ನೀವೆಲ್ಲ ಸೂರತ್ಲೆಲ್ಲ ತಿರುಗಿ ಇಲ್ಲಿ ಬಂದು ಕೆಲಸ ಇದ್ರೆ ನಾನು ನಿಜ ಕೇಳ್ತಿದ್ದೀನಿ, ಇಲ್ಲೊಂದು ಇದೆ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ನಿಮಗೆಲ್ಲ ಸಿಗ್ತದೆ. ಇಲ್ಲಿ ಮೋಸ ಅಂದ್ರೆ ಇಲ್ಲ ಏನಿಲ್ಲ. ನೀವು ಅಲ್ಲಿ ದೂರ ಇರ್ತೀರಲ್ಲ, ಇನ್ನೇನು ನಿಮಗೆ ಇಲ್ಲಿ ಬಂದಿಗೆ ತಕ್ಲೀಫ್ ಆಗ್ತದೆ ಅಂದರೆ ನೀವು ಇಲ್ಲಿ ಬಂದಿಗಾಸಿ ಇಲ್ಲಿರ್ಕ ಆನ್ಲೈನ್ ಪರ್ಚೇಸ್ ಕೂಡ ನೀವು ಮಾರచ్చు. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀನಿ ನೋಡಿ ಎಷ್ಟು ಬೇಸ ಇದೆ ಇಲ್ಲಿ ನೋಡಿ. ನೀವು ನೋಡ್ತಾ ಇದ್ರೆ ಐತೆ ನೋಡಿ ಎಷ್ಟು ಬೇಸ అంటే మొత్తం ಎಂಬ್ರಾಯ್ಡಿಂಗ್ ಡಿಸೈನ್ ಐತೆ. అంటే ವರ್ಕ್ ನಾವು ನೋಡ್ತಾ ಇದ್ರೆ ಎಷ್ಟು ಬೇಸ ಇದೆ. ಮೊತ್ತ ಈ ಬಂದ್ರೆ ನಮಗೆ ನೆಟ್ಟುలో ಕೊಟ್ಟರ ಅಂದ ಮಾತ್ರ. ಇಲ್ಲಿ ನೋಡಿ ಮ್ಯಾಗ ಒಂದು ನೆಟ್ಟು ಕೊಟ್ಟಾರ. ಇಂದಾರ್ಗ ಒಳಗೆ ನಾವು ನೋಡ್ತಾ ಇದ್ದೆ ಚೆಕ್ಸ್ ಟೈಪ್లో ಈ ವಿಧಂగా ಇರ್ತಾರೆ ನೋಡು. ನಾವು ಕಾಲರ್ ಬಿ ನೋಡ್ತಾ ಇದ್ದೆ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಐತೆ ನೋಡು. ಚೇನ್ ದವರ ಹಿಂಗೆ ಕೊಟ್ಟಾರ ನಮಗೆ. ಇದೊಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಇರ್ತದ. ನಾವು ನೆಕ್ಸ್ಟ್ ನಾವು ಕಲೆಕ್ಷನ್ ಮಾತಾಡ್ತೀವಿ. ನೆಕ್ಸ್ಟ್ ವೀಡಿಯೋలో ಕೂಡ ನಾವೇ ಬಂದು ನೀವೇ ಪರ್ಚೇಸ್ ನೋಡ್ತೀನಿ. ಇನ್ನು ಸ್ಕ್ರೀನ್ మీద ಬಂದು ನಿಮ್ಮವ್ರು ಕಾಲ್ ಮಾಡಿರಿ ಅವ್ರಿಗೆ. ನಾವು ನೆಕ್ಸ್ಟ್ ವೀಡಿಯೋ ನಾವು ಮತ್ತೆ ಕಲಿದು ಅಂದವರೆಗೂ ಧನ್ಯವಾದ. ಜೈ ಕನ್ನಡವರೆಗೆ.